ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಅಯೋಧ್ಯಾಕಾಂಡದ ಒಂದನೇ ಸ್ವರ್ಗ, ಶ್ರೀರಾಮನ ಸದ್ಗುಣಗಳ ವರ್ಣನೆ. ದಶರಥನು ಶ್ರೀರಾಮನಿಗೆ ಯವರಾಜ್ಯ ಪಟ್ಟಾಭಿಷೇಕವನ್ನು ಮಾಡಲು ಯೋಚಿಸಿದುದು. ಆ ವಿಷಯವಾಗಿ ಚರ್ಚಿಸಲು ಸಾಮಂತ ರಾಜರಿಗೂ ನಾಗರಿಕರಿಗೂ ರಾಜ್ಯಸಭೆಗೆ ಬರಲು ಆಹ್ವಾನವಿತ್ತುದು. ತಂದೆ ತಾಯಿಗಳ ಅನುಮತಿಯನ್ನು ಪಡೆದು ಸೋದರ ಮಾವನ ಮನೆಗೆ ಹೊರಟ ಮಹಾತ್ಮನಾದ ಭರತನು ನಿತ್ಯ ಶತ್ರುಗಳನ್ನು ಅನುದಿನವೂ ಸಂಹರಿಸುತ್ತಿದ್ದ ಶತ್ರುಘ್ನನನ್ನು ಜೊತೆಯಲ್ಲಿಯೇ ವಿಶ್ವಾಸಪೂರ್ವಕವಾಗಿ ಕರೆದುಕೊಂಡು ಹೋದನು. ಅಲ್ಲಿ ಭರತನು ಆದರಪೂರ್ವಕವಾದ ಸತ್ಕಾರವನ್ನು ಪಡೆಯುತ್ತಾ ಸಹೋದರನೊಡನೆ ಸುಖವಾಗಿದ್ದನು. ಸಾವಿರಾರು ಕುದುರೆಗಳಿಗೆ ಒಡೆಯನಾದ ಯುಧಾಜಿತನು ಶತ್ರುಘ್ನನನ್ನು ತನ್ನ ಮಗನಂತೆಯೇ ಲಾಲಿಸಿ ಪೋಷಿಸುತ್ತಿದ್ದನು. ಯುಧಾಜಿತನು ಭರತ ಶತ್ರುಘ್ನರು ಇಚ್ಛಿಸಿದ ವಸ್ತುಗಳೆಲ್ಲವನ್ನೂ ಒದಗಿಸುತ್ತಿದ್ದು ಸರ್ವದಾ ಅವರು ಸಂತೋಷದಿಂದಿರುವಂತೆ ನೋಡಿಕೊಳ್ಳುತ್ತಿದ್ದರೂ, ಅಂತಹ ಸುಖಕರವಾದ ವಾತಾವರಣದಲ್ಲಿದ್ದರೂ ಭರತ ಶತ್ರುಘ್ನರು ತಂದೆಯಾದ ದಶರಥನನ್ನು ಪದೇ ಪದೇ ಸ್ಮರಿಸುತ್ತಲೇ ಇದ್ದರು. ಇತ್ತಲಾಗಿ ಮಹಾ ತೇಜಸ್ವಿಯಾದ ದಶರಥನು ಮಹೇಂದ್ರ ವರುಣರಂತೆ ಪರಮ ತೇಜಸ್ವಿಗಳಾಗಿದ್ದ ದೇಶಾಂತರಕ್ಕೆ ಹೋಗಿದ್ದ ತನ್ನ ಇಬ್ಬರು ಮಕ್ಕಳನ್ನು ಪದೇ ಪದೇ ನೆನೆಯುತ್ತಿದ್ದನು. ತನ್ನ ಶರೀರದಿಂದಲೇ ಹೊರಬಿದ್ದಿರುವ ನಾಲ್ಕು ತೋಳುಗಳಂತಿದ್ದ ಪುರುಷ ಶ್ರೇಷ್ಠರಾದ ನಾಲ್ವರು ಪುತ್ರರು ದಶರಥನಿಗೆ ಬಹಳ ಪ್ರಿಯರಾಗಿಯೇ ಇದ್ದರು. ಆ ನಾಲ್ವರಲ್ಲಿಯೂ ಮಹಾ ತೇಜಸ್ವಿಯಾದ ಶ್ರೀರಾಮನು ದಶರಥನಿಗೆ ಹೆಚ್ಚು ಸಂತೋಷವನ್ನು ಉಂಟು ಮಾಡುವವನಾಗಿದ್ದನು. ಅದಕ್ಕೆ ಕಾರಣವೇನೆಂದರೆ, ಶ್ರೀರಾಮನು ಪ್ರಾಣಿಗಳಿಗೆ ಸೃಷ್ಟಿಕರ್ತನಾದ ಚತುರ್ಮುಖನಂತೆಯೇ ಪಿತೃ ಸಮಾನನಾಗಿದ್ದನು, ಅತ್ಯಂತ ಗುಣಶಾಲಿಯಾಗಿದ್ದನು. ಮೇಲಾಗಿ ಅವನು ಉದ್ದತನಾದ Ravana ನ ವಧಾರ್ಥವಾಗಿ ಲೋಕದಲ್ಲಿ ಅವತರಿಸಬೇಕೆಂದು ದೇವತೆಗಳಿಂದ ಪ್ರಾರ್ಥಿಸಲ್ಪಟ್ಟ ಸಾಕ್ಷಾತ್ ಸನಾತನನಾದ ಮಹಾವಿಷ್ಣುವೇ ಆಗಿದ್ದನು. ಮಹಾ ತೇಜಸ್ವಿಯಾದ ಶ್ರೀರಾಮನನ್ನು ಹಡೆದ ಕೌಸಲ್ಯಾದೇವಿಯು ದೇವತೆಗಳಲ್ಲಿ ಶ್ರೇಷ್ಠನಾದ ಇಂದ್ರನನ್ನು ಹಡೆದ ಅದಿತಿಯಂತೆಯೇ ಪ್ರಕಾಶಿಸಿದಳು. ಹೀಗೆ ಶ್ರೀರಾಮನು ತಂದೆ ತಾಯಿಗಳಿಬ್ಬರಿಗೂ ಸಂತೋಷದಾಯಕನಾಗಿದ್ದನು. ಶ್ರೀರಾಮನು ಕಡುಚೆಲುವನು, ವೀರ್ಯವಂತನು, ಇತರರ ಗುಣಗಳಲ್ಲಿ ದೋಷವನ್ನು ಹುಡುಕುವನಲ್ಲ. ಇವನಿಗೆ ಎಣೆಯಾದ ಬೇರೆ ಪುತ್ರನು ಭೂಮಿಯಲ್ಲಿಯೇ ಯಾರೂ ಇರಲಿಲ್ಲ. ಶ್ರೀರಾಮನು ಗುಣಗಳಲ್ಲಿ ತಂದೆಯಾದ ದಶರಥನಿಗೆ ಅನುರೂಪನಾಗಿದ್ದನು. ಶ್ರೀರಾಮನು ಪ್ರಶಾಂತವಾದ ಮನಸ್ಸುಳ್ಳವನು. ಯಾವುದೇ ಕಾರಣದಿಂದಲೂ ಅವನ ಮನಸ್ಸು ಉದ್ವೇಗಗೊಳ್ಳುತ್ತಿರಲಿಲ್ಲ. ಮೃದುವಾದ ಮಾತುಗಳನ್ನಾಡುವವನು. ಯಾರಾದರೂ ಅವನೊಡನೆ ನಿಷ್ಠುರವಾಗಿ ಮಾತನಾಡಿದರೂ ಅವನು ಮಾತ್ರ ನಿಷ್ಠುರತೆಯಿಂದ ಉತ್ತರಿಸುವವನಲ್ಲ.
ಯಾರಾದರೂ ಯಾವಾಗಲಾದರೂ ಯಾವ ಕಾರಣದಿಂದಲಾದರೂ ಮಾಡುವ ಒಂದು ಉಪಕಾರದಿಂದಲೂ ಶ್ರೀರಾಮನು ಸಂತೋಷಗೊಳ್ಳುವನು. ಆದರೆ ಒಬ್ಬನು ತನ್ನ ವಿಷಯದಲ್ಲಿ ನೂರಾರು ಅಪಕಾರಗಳನ್ನು ಮಾಡಿದ್ದರೂ ಮನೋನಿಗ್ರಹವಿದ್ದ ಶ್ರೀರಾಮನು ಆ ಅಪಕಾರಗಳನ್ನು ಸ್ಮರಿಸಿಕೊಳ್ಳುತ್ತಿರಲಿಲ್ಲ. ಶ್ರೀರಾಮನು ಅಸ್ತ್ರಾಭ್ಯಾಸ ಮಾಡುವಾಗಲೂ ಮಧ್ಯದಲ್ಲಿ ಸಿಗುತ್ತಿದ್ದ ವಿರಾಮ ಕಾಲಗಳಲ್ಲಿ ಸದಾಚಾರ ಸಂಪನ್ನರೊಡನೆಯೂ ಜ್ಞಾನವೃದ್ಧರೊಡನೆಯೂ ವಯೋವೃದ್ಧರೊಡನೆಯೂ ಸಜ್ಜನರೊಡನೆಯೂ ರಾಜಯೋಗ್ಯವಾದ ಮಾತುಗಳನ್ನಾಡುವನು. ಶ್ರೀರಾಮನು ಮಹಾಬುದ್ಧಿಶಾಲಿಯು, ಸವಿ ಮಾತುಗಳನ್ನಾಡುವವನು. ಆಗಂತುಕರನ್ನು ತಾನೇ ಮೊದಲು ಮುಂದೆ ಹೋಗಿ ಸ್ವಾಗತಿಸಿ ಮಾತನಾಡುವವನು. ತನ್ನನ್ನು ಕಾಣಲು ಬಂದವರೊಡನೆ ಪ್ರಿಯತರವಾದ ಮಾತುಗಳನ್ನಾಡುವವನು, ಮಹಾವೀರ್ಯವಂತನು. ಆದರೆ ತನ್ನಲ್ಲಿ ಪರಾಕ್ರಮವಿರುವುದೆಂಬ ಅಹಂಕಾರವೂ ಅವನಿಗೆ ಇರಲಿಲ್ಲ. ಶ್ರೀರಾಮನು ಸುಳ್ಳನಾಗಿರಲಿಲ್ಲ, ವಿದ್ವಾಂಸನು. ಶೀಲವೃದ್ಧ, ಜ್ಞಾನವೃದ್ಧ, ವಯೋವೃದ್ಧರ ಸೇವೆಯಲ್ಲಿ ನಿರತನು. ಇಂತಹ ಸಕಲ ಸದ್ಗುಣ ಸಂಪನ್ನನಾದ ಶ್ರೀರಾಮನನ್ನು ಕಂಡರೆ ಪ್ರಜೆಗಳಿಗೆ ವಿಶೇಷವಾದ ಪ್ರೀತಿ. ಅಂತೆಯೇ ಪ್ರಜೆಗಳ ವಿಷಯದಲ್ಲಿ ಶ್ರೀರಾಮನಿಗೂ ವಿಶೇಷವಾದ ಪ್ರೀತಿ. ಶ್ರೀರಾಮನು ದಯಾಪರನು, ಕೋಪವನ್ನು ಜಯಿಸಿದವನು, ಬ್ರಾಹ್ಮಣರನ್ನು ಸತ್ಕರಿಸುವವನು, ದೀನರ ವಿಷಯದಲ್ಲಿ ವಿಶೇಷವಾದ ಅನುಕಂಪವುಳ್ಳವನು, ಧರ್ಮವನ್ನು ತಿಳಿದವನು, ಇಂದ್ರಿಯಗಳೆಂಬ ಕುದುರೆಗಳಿಗೆ ಕಡಿವಾಣಗಳನ್ನು ಹಾಕಿ ಸರ್ವದಾ ಸೆಳೆದು ಹಿಡಿದಿರುವವನು, ಪವಿತ್ರನು. ಪರಂಪರಾಗತವಾದ ಆಚಾರ ವ್ಯವಹಾರಗಳಲ್ಲಿ ಶ್ರೀರಾಮನು ವಿಶೇಷವಾದ ಆಸಕ್ತಿಯುಳ್ಳವನಾಗಿದ್ದನು. ತನ್ನ ಧರ್ಮವಾದ ಕ್ಷಾತ್ರಧರ್ಮದಲ್ಲಿ ಶ್ರೀರಾಮನಿಗೆ ವಿಶೇಷವಾದ ಅಭಿಮಾನವಿದ್ದಿತು. ಕ್ಷತ್ರಧರ್ಮೋಚಿತವಾದ ಪ್ರಜಾಪಾಲನ ಧರ್ಮದಿಂದ ಪ್ರಾಪ್ತವಾಗುವ ಶ್ರೇಷ್ಠವಾದ ಕೀರ್ತಿಯಿಂದಾಗಿ ಮಹಾಸ್ವರ್ಗ ಫಲವು ಪ್ರಾಪ್ತವಾಗುವುದೆಂಬುದು ಶ್ರೀರಾಮನ ಭಾವನೆಯಾಗಿದ್ದಿತು. ಶ್ರೇಯಸ್ಸಿಗೆ ಸಾಧಕವಲ್ಲದ ವಿಷಯಗಳಲ್ಲಿ ಶ್ರೀರಾಮನಿಗೆ ಆಸಕ್ತಿ ಇರಲಿಲ್ಲ. ಧರ್ಮವಿರುದ್ಧವಾದ ಅಥವಾ ಅಶ್ಲೀಲವಾದ ಕಥನಗಳಲ್ಲಿಯೂ ಮತ್ತು ಶ್ರವಣಗಳಲ್ಲೂ ಆಸಕ್ತಿ ಇರಲಿಲ್ಲ. ವೈದಿಕ ಅಥವಾ ಲೌಕಿಕ ವಿಷಯಗಳಲ್ಲಿ ನಿರ್ಣಾಯಕವಾದ ಚರ್ಚೆಯು ನಡೆದಾಗ ಒಂದಾದ ಮೇಲೆ ಮತ್ತೊಂದರಂತೆ ಯುಕ್ತಿಗಳನ್ನು ಹೇಳುತ್ತಾ ಬೃಹಸ್ಪತಿಯಂತೆ ತನ್ನ ಸಿದ್ಧಾಂತವನ್ನು ಸಮರ್ಥಿಸಿಕೊಳ್ಳುತ್ತಿದ್ದನು. ಶ್ರೀರಾಮನು ನಿರೋಗ ದೃಢಕಾಯನು, ತರುಣನು, ವಾಚಾಳಿಯು, ಸುಂದರವಾದ ರೂಪವುಳ್ಳವನು, ದೇಶ ಕಾಲಗಳನ್ನು ತಿಳಿದವನು, ಯಾವ ಕಾಲದಲ್ಲಿ ಯಾವ ಸ್ಥಳದಲ್ಲಿ ಯಾವ ಕಾರ್ಯವನ್ನು ಮಾಡಬೇಕೆಂಬುದರ ವಿವೇಚನೆಯುಳ್ಳವನು, ಮನುಷ್ಯರ ಮನಸ್ಸಿನ ಇಂಗಿತವೇನೆಂಬುದನ್ನು ನೋಡಿದ ಮಾತ್ರದಿಂದಲೇ ತಿಳಿಯುವವನು. ಲೋಕದಲ್ಲಿ ಇಂತಹ ಏಕೈಕ ಸಾಧು ಪುರುಷನನ್ನು ಬ್ರಹ್ಮನು ನಿರ್ಮಿಸಿದನು. ಶ್ರೇಷ್ಠವಾದ ಗುಣಗಳಿಂದ ಸಂಪನ್ನನಾಗಿದ್ದ ದಶರಥನ ಮಗನಾದ ಶ್ರೀರಾಮನು ಪ್ರಜೆಗಳಿಗೆ ತನ್ನ ಅಪಾರವಾದ ಸದ್ಗುಣಗಳಿಂದಾಗಿ ಹೊರಗೆ ತಿರುಗಾಡುವ ತಮ್ಮ ಪ್ರಾಣದೋಪಾದಿಯಲ್ಲಿ ಅತ್ಯಂತ ಪ್ರಿಯನಾದನು.
ಭರತಾಗ್ರಜನಾದ ಶ್ರೀರಾಮನು ವೇದ ವೇದಾಂಗಗಳನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಯಥಾನುಕ್ರಮವಾಗಿ ವ್ರತಗಳನ್ನು ಮುಗಿಸಿ ಸಮಾವರ್ತನವನ್ನು ಮುಗಿಸಿದನು. ಬಾಣ ಪ್ರಯೋಗದಲ್ಲಿಯೂ ಅಭಿಮಂತ್ರಿಸಿ ಅಸ್ತ್ರಗಳನ್ನು ಬಿಡುವುದರಲ್ಲಿಯೂ ತಂದೆಯಾದ ದಶರಥನನ್ನು ಮೀರಿಸಿದ್ದನು. ಶ್ರೀರಾಮನು ಮಂಗಳ ಕಾರ್ಯಗಳಿಗೆ ತವರು ಮನೆ, ಸತ್ಪುರುಷನು, ದೈನ್ಯರಹಿತನು, ಸತ್ಯವಂತನು, ಸರಳ ಸ್ವಭಾವದವನು, ಧರ್ಮಾರ್ಥ ತತ್ವಗಳನ್ನು ತಿಳಿದಿದ್ದ ಬ್ರಾಹ್ಮಣರಿಂದಲೂ ಅನುಭವಿಗಳಾದ ವೃದ್ಧರಿಂದಲೂ ಶಿಕ್ಷಿತನಾಗಿದ್ದನು. ಈ ಕಾರಣದಿಂದಲೇ ಅವನು ಧರ್ಮ, ಅರ್ಥ ಮತ್ತು ಕಾಮ ಈ ಮೂರು ಪುರುಷಾರ್ಥಗಳ ತತ್ವವನ್ನು ಚೆನ್ನಾಗಿ ತಿಳಿದಿದ್ದನು. ವಿಶೇಷವಾದ ಸ್ಮರಣಶಕ್ತಿಯುಳ್ಳವನಾಗಿದ್ದನು. ಹಿರಿಯರ ಉಪದೇಶಗಳನ್ನು ಎಂದೂ ಮರೆಯುತ್ತಲೇ ಇರಲಿಲ್ಲ. ಪ್ರತಿಭಾಶಾಲಿಯು, ಸಮಯೋಚಿತವಾಗಿ ಉತ್ತರವನ್ನು ಹೇಳುವುದರಲ್ಲಿ ಸಮರ್ಥನು. ಲೌಕಿಕವಾದ ಮತ್ತು ಶಿಷ್ಟಾನುಶಿಷ್ಟವಾದ ಆಚಾರ ವ್ಯವಹಾರಗಳಲ್ಲಿ ನಿಪುಣನು. ಅವುಗಳ ಆಚರಣೆಯಲ್ಲಿಯೂ ಆಸಕ್ತನು. ರಾಜನೀತಿ ವಿಶಾರದನು. ಶ್ರೀರಾಮನು ವಿನಯಶೀಲನು. ತನ್ನ ಮನಸ್ಸಿನ ಇಂಗಿತವನ್ನು ಮುಖಭಾವದ ಮೂಲಕವಾಗಿ ಹೊರಪಡಿಸತಕ್ಕವನಲ್ಲ. ಮಂತ್ರಾಲೋಚನೆಗಳನ್ನು ರಹಸ್ಯದಲ್ಲಿ ಮಾಡುವವನು. ಇತರರಿಗೆ ಯಾವಾಗಲೂ ಸಹಾಯ ಮಾಡುವವನು. ಅವನ ಕೋಪವಾಗಲಿ ಹರ್ಷವಾಗಲಿ ಎಂದೂ ವ್ಯರ್ಥವಾಗುತ್ತಿರಲಿಲ್ಲ. ಫಲದಲ್ಲಿಯೇ ಪರ್ಯವಸಾನವನ್ನು ಹೊಂದುತ್ತಿದ್ದವು. ಕಾಲವನ್ನನುಸರಿಸಿ ತ್ಯಾಗ ಮಾಡುತ್ತಿದ್ದನು, ಸಂಗ್ರಹವನ್ನು ಮಾಡುತ್ತಿದ್ದನು. ಯಾವ ಕಾಲದಲ್ಲಿ ತ್ಯಾಗ ಮಾಡಬೇಕು ಮತ್ತು ಯಾವ ಕಾಲದಲ್ಲಿ ಸಂಗ್ರಹ ಮಾಡಬೇಕು ಎಂಬ ರಾಜತತ್ವವನ್ನು ಚೆನ್ನಾಗಿ ತಿಳಿದಿದ್ದನು. ತಂದೆ ತಾಯಿಗಳಲ್ಲಿಯೂ ಗುರುಜನರಲ್ಲಿಯೂ ವಿಶೇಷವಾದ ಭಕ್ತಿಯುಳ್ಳವನು. ವಿಸ್ಮೃತಿ ಭ್ರಾಂತಿಗಳಿಲ್ಲದ ದೃಢ ಪ್ರತಿಜ್ಞನು. ದುಷ್ಟರ ಸಂಘವನ್ನು ಮಾಡುವವನಲ್ಲ. ಶಾಸ್ತ್ರ ನಿಷಿದ್ಧವಾದ ವಸ್ತುಗಳನ್ನು ಮುಟ್ಟುವವನಲ್ಲ. ಕೆಟ್ಟ ಮಾತುಗಳನ್ನು ಆಡುವವನಲ್ಲ. ಆಲಸನಲ್ಲ. ಸರ್ವದಾ ಜಾಗರೂಕನು. ತನ್ನಲ್ಲಿರುವ ದೋಷಗಳನ್ನೂ ಇತರರಲ್ಲಿರುವ ದೋಷಗಳನ್ನು ಅರಿತವನು. ಶ್ರೀರಾಮನು ಸಕಲ ಶಾಸ್ತ್ರಗಳನ್ನು ತಿಳಿದವನು. ಮಾಡಿದ ಉಪಕಾರವನ್ನು ಸ್ಮರಿಸುವವನು. ತನ್ನ ಬಳಿಗೆ ಬಂದವರ ಮುಖಾವಲೋಕನದಿಂದಲೇ ಅವರ ಮನಸ್ಸಿನ ಇಂಗಿತವನ್ನು ತಿಳಿಯುವುದರಲ್ಲಿ ನಿಷ್ಣಾತನು. ಒಬ್ಬನನ್ನು ಶಿಕ್ಷಿಸಬೇಕಾದಾಗಲೂ ಅನುಗ್ರಹಿಸಬೇಕಾದಾಗಲೂ ನೀತಿಶಾಸ್ತ್ರಕ್ಕೆ ಮತ್ತು ನ್ಯಾಯಶಾಸ್ತ್ರಕ್ಕೆ ಅನುಸಾರವಾಗಿ ವಿಲಕ್ಷಣತೆಯಿಂದ ನಡೆದುಕೊಳ್ಳುವುದರಲ್ಲಿಯೂ ಸಾಧು ಸಂತರ ಸಂಗ್ರಹ ಮತ್ತು ಪರಿಪಾಲನೆಗಳಲ್ಲಿಯೂ ನಿರತನು. ದುಷ್ಟರನ್ನು ಸಮಯವರಿತು ಶಿಕ್ಷಿಸುವವನು. ಪ್ರಜೆಗಳಿಗೆ ಸ್ವಲ್ಪವೂ ತೊಂದರೆಯಾಗದ ರೀತಿಯಲ್ಲಿ ಜೇನುಹುಳುವು ಹೂವನ್ನು ಬಾಡಿಸದೆ ಅದರಿಂದ ಮಧುವನ್ನು ಸಂಗ್ರಹಿಸುವಂತೆ ರಾಜಾದಾಯವನ್ನು ಉಪಾಯದಿಂದ ಸಂಗ್ರಹಿಸುವವನು.
ಶಾಸ್ತ್ರದಲ್ಲಿ ನಿರ್ದೇಶಿಸಿರುವ ರೀತಿಯಲ್ಲಿ ಸಂಗ್ರಹಿಸಿದ ಧನವನ್ನು ವ್ಯಯ ಮಾಡುವವನು. ಶ್ರೀರಾಮನು ಸಕಲ ಶಾಸ್ತ್ರಗಳಲ್ಲಿಯೂ ಸಂಸ್ಕೃತ ಪ್ರಾಕೃತ ಭಾಷಾತ್ಮಕವಾದ ನಾಟ್ಯಾಲಂಕಾರ ಶಾಸ್ತ್ರಗಳಲ್ಲಿಯೂ ಶ್ರೇಷ್ಠತೆಯನ್ನು ಪಡೆದವನು. ಪ್ರಥಮ ದ್ವಿತೀಯ ಪುರುಷಾರ್ಥಗಳಾದ ಧರ್ಮ ಮತ್ತು ಅರ್ಥಗಳನ್ನು ಸಾಧಿಸಿಯೇ ಮೂರನೆಯ ಪುರುಷಾರ್ಥವಾದ ಕಾಮವನ್ನು ಅನುಭವಿಸುತ್ತಿದ್ದನು. ಧರ್ಮದ ಮೂಲಕವಾಗಿ ಅರ್ಥವನ್ನು ಸಂಪಾದಿಸಿ ಸುಖಪಡುತ್ತಿದ್ದನು. ಶ್ರೀರಾಮನೆಂದಿಗೂ ಸೋಮಾರಿಯಾಗಿರಲಿಲ್ಲ, ಸದಾ ಕಾರ್ಯದಲ್ಲಿ ನಿರತನಾಗಿರುತ್ತಿದ್ದನು. ಶ್ರೀರಾಮನು ಸಕಲ ಶಾಸ್ತ್ರಗಳ ಪ್ರಾವೀಣ್ಯವನ್ನು ಪಡೆದಿರುವವನಲ್ಲದೆ ವಿಹಾರ ವಿಲಾಸಗಳೇ ಪ್ರಧಾನವಾದ ಶಿಲ್ಪ, ಗೀತ, ವಾದ್ಯ ಮುಂತಾದ ಕಲೆಗಳಲ್ಲಿಯೂ ಪಾರಂಗತನು. ಆನೆ ಕುದುರೆಗಳನ್ನು ಪಳಗಿಸುವುದರಲ್ಲಿಯೂ ಮತ್ತು ಅವುಗಳ ಸವಾರಿಯಲ್ಲಿಯೂ ನಿಷ್ಣಾತನು. ಧನುರ್ವೇದವನ್ನು ತಿಳಿದವರಲ್ಲಿ ಶ್ರೇಷ್ಠನು. ಅವನಿಗೆ ಸಮಾನರು ಯಾರೂ ಇಲ್ಲ. ಅತಿರಥ ಮಹಾರಥರು ಶ್ರೀರಾಮನನ್ನು ಗೌರವಿಸುವವರು. ಶತ್ರುಗಳು ತನ್ನ ರಾಜ್ಯಕ್ಕೆ ಮುತ್ತಿಗೆ ಹಾಕುವವರೆಗೂ ಶ್ರೀರಾಮನು ಸುಮ್ಮನೆ ಕುಳಿತುಕೊಳ್ಳುವವನಲ್ಲ. ಗೂಢಾಚಾರರ ಮೂಲಕವಾಗಿ ತನಗೆ ಶತ್ರುಗಳ್ಯಾರು ಮತ್ತು ಅವರ ಇಂಗಿತವೇನು ಎಂಬುದನ್ನು ತಿಳಿದು ತಾನೇ ಶತ್ರುರಾಜ್ಯದ ಮೇಲೆ ದಂಡೆತ್ತಿ ಹೋಗಿ ಶತ್ರುವಿನ ಬಲವನ್ನು ಧ್ವಂಸ ಮಾಡುತ್ತಿದ್ದನು. ಸೇನೆಯನ್ನು ನಡೆಸುವುದರಲ್ಲಿ ಪರಿಣತನಾಗಿದ್ದನು. ಯುದ್ಧದಲ್ಲಿ ಶತ್ರುಗಳಿಂದ ಕ್ರುದ್ಧರಾದ ಸುರಾಸುರರಿಂದಲೂ ಎದುರಿಸಲು ಅಸಾಧ್ಯನಾಗಿದ್ದನು. ಇತರರ ಗುಣಗಳಲ್ಲಿ ದೋಷವೆಣಿಸುವವನಲ್ಲ, ಕೋಪವನ್ನು ಜಯಿಸಿದವನು, ಅಹಂಕಾರಿಯಲ್ಲ. ಇತರರ ಪ್ರಾದುರ್ಭಾವವನ್ನು ಕಂಡು ಅವರನ್ನು ದ್ವೇಷಿಸುವವನಲ್ಲ. ಯಾವ ಪ್ರಾಣಿಯನ್ನು ತಿರಸ್ಕಾರ ಭಾವದಿಂದ ಕಾಣುತ್ತಿರಲಿಲ್ಲ. ಶ್ರೀರಾಮನು ಕಾಲಕ್ಕೆ ವಶರಾಗಿರುವವರನ್ನು ಅನುಸರಿಸುತ್ತಿರಲಿಲ್ಲ. ಕಾಲಕ್ಕೆ ವಶರಾಗದಿರುವ ಜಿತೇಂದ್ರಿಯರಾದ ಮಹರ್ಷಿಗಳನ್ನೇ ಅನುಸರಿಸಿ ನಡೆಯುತ್ತಿದ್ದನು. ಹೀಗೆ ಭೂಲೋಕದ ಪ್ರಜೆಗಳ ಮಧ್ಯದಲ್ಲಿ ಸಕಲ ಸದ್ಗುಣಗಳಿಂದ ಕೂಡಿದ್ದ ದಶರಥನ ಮಗನಾದ ಶ್ರೀರಾಮನು ಮೂರು ಲೋಕಗಳಲ್ಲಿಯೂ ಸನ್ಮಾನ್ಯನು. ತನ್ನಲ್ಲಿದ್ದ ಕ್ಷಮಾಗುಣದಿಂದ ಭೂದೇವಿಗೆ ಸಮಾನನು, ಬುದ್ಧಿಯಲ್ಲಿ ಬೃಹಸ್ಪತಿಗೆ ಸದೃಶನು, ಶೌರ್ಯ ಪರಾಕ್ರಮಗಳಲ್ಲಿ ಇಂದ್ರನಿಗೆ ಸಮಾನನು. ಸೂರ್ಯನು ತನ್ನ ದೇದೀಪ್ಯಮಾನವಾದ ಕಿರಣಗಳಿಂದ ಪ್ರಕಾಶಿಸುವಂತೆ ಶ್ರೀರಾಮನು ಸಕಲ ಪ್ರಜೆಗಳಿಗೂ ಹಿತಕರವಾದ ಮತ್ತು ತಂದೆಯಾದ ದಶರಥನಿಗೆ ಅತಿಶಯ ಪ್ರೀತಿಯನ್ನು ಉಂಟು ಮಾಡುವ ಅಪಾರವಾದ ಸದ್ಗುಣಗಳಿಂದ ಪ್ರಕಾಶಿಸಿದನು. ಈ ರೀತಿಯಾದ ಗುಣಾತಿಶಯಗಳಿಂದ ಕೂಡಿದ ಸದ್ವೃತ್ತಿಯುಳ್ಳ ಶೀಲ ಸಂಪನ್ನನಾದ, ಶತ್ರುಗಳಿಂದ ಎದುರಿಸಲು ಅಸಾಧ್ಯವಾದ ಪರಾಕ್ರಮವುಳ್ಳ ಲೋಕಪಾಲರುಗಳಿಗೆ ಸಮಾನನಾದ ಶ್ರೀರಾಮನನ್ನು ಭೂದೇವಿಯೂ ಕೂಡ ತನ್ನ ಒಡೆಯನಾಗಬೇಕೆಂದು ಅಪೇಕ್ಷಿಸಿದಳು. ಇಂತಹ ಅಪಾರವಾದ ಮತ್ತು ಅನುಪಮವಾದ ಗುಣಗಳಿಂದ ಮಗನನ್ನು ನೋಡಿ ಹಿರಿಹಿಗ್ಗಿದ ಪರಂತಪನಾದ ದಶರಥನು ಯೋಚಿಸತೊಡಗಿದನು. ವಯೋವೃದ್ಧನಾದ ಜ್ಞಾನವೃದ್ಧನಾದ ದಶರಥನಿಗೆ ಶ್ರೀರಾಮನಲ್ಲಿ ಈ ವಿಧವಾದ ಪ್ರೀತಿಯುಂಟಾಯಿತು. ತನ್ನ ಕಣ್ಮುಂದೆಯೇ ಶ್ರೀರಾಮನು ರಾಜನಾಗಬೇಕೆನ್ನಿಸಿತು. ಆದರೆ ತಾನು ಜೀವಿಸಿರುವಾಗ ಶ್ರೀರಾಮನು ಹೇಗೆ ರಾಜನಾಗುವುದು ಎಂದು ಯೋಚಿಸಿದನು.
ನನಗೆ ಅತ್ಯಂತ ಪ್ರಿಯನಾದ ಶ್ರೀರಾಮನು ರಾಜ್ಯ ಸಿಂಹಾಸನದಲ್ಲಿ ಅಭಿಷಿಕ್ತನಾಗುವುದನ್ನು ನಾನೆಂದು ಕಂಡೇನು ಎಂಬ ಅತ್ಯುತ್ಕಟವಾದ ಪ್ರೀತಿಯು ದಶರಥನ ಹೃದಯದಲ್ಲಿ ಉಂಟಾಯಿತು. ತಾನು ಬದುಕಿರುವಾಗ ಶ್ರೀರಾಮನನ್ನೇಕೆ ರಾಜನನ್ನಾಗಿ ಮಾಡಬೇಕೆಂಬುದಕ್ಕೆ ಕಾರಣಗಳನ್ನು ದಶರಥನು ಮನಸ್ಸಿನಲ್ಲಿ ಹೇಳಿಕೊಂಡನು. ಶ್ರೀರಾಮನು ಸರ್ವ ಪ್ರಾಣಿಗಳ ವಿಷಯದಲ್ಲಿಯೂ ದಯಾಪರನು, ಸಕಲ ಪ್ರಾಣಿಗಳ ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಆಶಿಸತಕ್ಕವನು. ಈ ಕಾರಣದಿಂದಲೇ ಶ್ರೀರಾಮನು ಮಳೆಗರೆಯುವ ಪರ್ಜನ್ಯನಂತೆ ಹಲವು ಸಾವಿರ ವರ್ಷಗಳು ರಾಜ್ಯವಾಳಿದ ನನಗಿಂತಲೂ ಪ್ರಜೆಗಳಿಗೆ ಅತ್ಯಂತ ಪ್ರಿಯನಾಗಿರುವನು. ಪರಾಕ್ರಮದಲ್ಲಿ ಇವನು ಯಮ ಮತ್ತು ಇಂದ್ರರಿಗೆ ಸಮಾನನು, ಬುದ್ಧಿಯಲ್ಲಿ ಬೃಹಸ್ಪತಿಗೆ ಸಮಾನನು, ಪ್ರಜೆಗಳ ಧಾರಣ ಪೋಷಣಗಳಲ್ಲಿ ಪ್ರಪಂಚವನ್ನೇ ಧರಿಸಿರುವ ಪರ್ವತಕ್ಕೂ ಸಮಾನನು, ಗುಣದಲ್ಲಂತೂ ನನಗಿಂತಲೂ ಹೆಚ್ಚಿನ ಗುಣವಂತನು. ಈ ನನ್ನ ಇಳಿ ವಯಸ್ಸಿನಲ್ಲಿ ನಾನು ಆಳುತ್ತಿರುವ ಸಮಗ್ರವಾದ ಈ ಭೂಮಂಡಲವನ್ನು ಮಗನು ಆಳುವುದನ್ನು ಕಣ್ತುಂಬ ನೋಡಿ ಆನಂದಪಟ್ಟು ಅನಂತರ ಸ್ವರ್ಗಕ್ಕೆ ಹೋಗಬೇಕು. ದಶರಥನು ಹೀಗೆ ವಿಚಾರ ಮಾಡಿ ನಾನಾ ಪ್ರಕಾರವಾದ ಅಪರಿಮೇಯವಾದ ಸಜ್ಜನೋಚಿತವಾದ ಅಸಂಖ್ಯಾತವಾದ ಬೇರೆಯ ರಾಜರಲ್ಲಿಲ್ಲದ ಲೋಕೋತ್ತರವಾದ ಗುಣಗಳಿಂದ ಭೂಷಿತನಾದ ಶ್ರೀರಾಮನನ್ನು ನೋಡಿ ಮಂತ್ರಿಗಳೊಡನೆ ಸಮಾಲೋಚಿಸಿ ಶ್ರೀರಾಮನನ್ನು ಯುವರಾಜನನ್ನಾಗಿ ಮಾಡಬೇಕೆಂದು ನಿಶ್ಚಯಿಸಿದನು. ಮೇಧಾವಿಯಾದ ದಶರಥನು ಮಂತ್ರಿಗಳಿಗೆ ಕಾರಣವನ್ನು ವಿವರಿಸುತ್ತಾ, ಸರ್ಗಾಕಾಶ ಭೂಮಿಗಳಲ್ಲಿ ದೃಷ್ಟಿಗಳಿಗೆ ಗೋಚರವಾಗುತ್ತಿರುವ ಉತ್ಪಾತಗಳು ಮುಂದೆ ಭಯಂಕರವಾದ ಕಾಲವು ಹತ್ತಿರವೇ ಒದಗುವುದು ಎಂಬುದನ್ನು ಸೂಚಿಸುತ್ತಿದ್ದಂತೆ ಎಂದು ತಾನಾಗಲೇ ವೃದ್ಧನಾಗಿರುವುದರಿಂದ ಪ್ರಜೆಗಳ ಯೋಗಕ್ಷೇಮಗಳನ್ನು ನೋಡಿಕೊಳ್ಳಲು ಸಮರ್ಥನಾದ ರಾಜನಿರಬೇಕೆಂದು, ಅದಕ್ಕೆ ಶ್ರೀರಾಮನು ಅರ್ಹನಾಗಿರುವನೆಂದು ಮಂತ್ರಿಗಳಿಗೆ ಹೇಳಿದನು. ಲೋಕದಲ್ಲಿ ಹುಣ್ಣಿಮೆಯ ಚಂದ್ರನಂತೆ ಮುಖವುಳ್ಳ ಮಹಾತ್ಮನಾದ ಶ್ರೀರಾಮನು ರಾಜನಾಗುವನೆಂದು ತನ್ನ ಮನಸ್ಸಿನ ಶೋಕವು ನಿವಾರಣೆಯಾಗುವುದೆಂದು ಭಾವಿಸಿದನು. ಧರ್ಮಾತ್ಮನಾದ ದಶರಥನು ತನ್ನ ಮತ್ತು ಪ್ರಜೆಗಳ ಶ್ರೇಯಸ್ಸಿಗೂ ಹಿತಕ್ಕೂ ಮತ್ತು ಶ್ರೀರಾಮನ ಮೇಲಿನ ಪ್ರೀತಿಯಿಂದಲೂ ಅಭಿಷೇಕದ ಕಾಲವು ಬಂದೊಡನೆಯೇ ಪಟ್ಟಾಭಿಷೇಕಕ್ಕೆ ಬೇಕಾಗುವ ಸಂಭಾರಗಳನ್ನು ಸಿದ್ಧಪಡಿಸುವಂತೆ ಮಂತ್ರಿಗಳನ್ನು ತ್ವರೆಗೊಳಿಸಿದನು. ತನ್ನ ರಾಜ್ಯದ ಅನೇಕ ನಗರಗಳಲ್ಲಿ ವಾಸ ಮಾಡುತ್ತಿದ್ದ ಜನರನ್ನು, ಗ್ರಾಮಾಂತರ ಪ್ರದೇಶಗಳ ಜನರನ್ನು ಮತ್ತು ಪೃಥ್ವಿಯಲ್ಲಿದ್ದ ಇತರ ರಾಜರನ್ನು ದಶರಥನು ಶ್ರೀರಾಮನ ಯೌವರಾಜ್ಯಾಭಿಷೇಕಕ್ಕಾಗಿ ಕರೆಸಿದನು. ದಶರಥನ ಅಮಾತ್ಯರು Ayodhya ಗೆ ಆಗಮಿಸಿದ ಜನರಿಗೂ ಮತ್ತು ರಾಜರಿಗೂ ಯಥೋಚಿತವಾದ ಬಿಡಾರಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಮಾಡಿಕೊಟ್ಟರು. ನಾನಾ ವಿಧವಾದ ಆಭರಣಗಳಿಂದಲೂ ಮತ್ತು ಅನ್ನಪಾನಗಳಿಂದಲೂ ಅವರನ್ನು ಯಥಾಯೋಗ್ಯವಾಗಿ ಸತ್ಕರಿಸಿದರು. ಅನಂತರ ದಶರಥನು ಅಮೂಲ್ಯವಾದ ವಸ್ತ್ರಾಭರಣಗಳಿಂದ ಸಿಂಗರಿಸಿಕೊಂಡು ಬ್ರಹ್ಮನು ತಾನು ಸೃಷ್ಟಿಸಿದ ಪ್ರಜೆಗಳನ್ನು ಕಾಣಲು ಹೋಗುವಂತೆ ಆಗಮಿಸಿದ್ದ ಅಭ್ಯಾಗತರನ್ನು ಸಂದರ್ಶಿಸಿದನು.
ಅವಸರದ ಕಾರಣದಿಂದಾಗಿ ದಶರಥನು ಕೇಕೆಯ ರಾಜನನ್ನಾಗಲಿ ಶ್ರೀರಾಮನ ಮಾವನಾದ ಜನಕನನ್ನಾಗಲಿ ಆಹ್ವಾನಿಸಲು ರಾಜಭಟರನ್ನು ಕಳುಹಿಸಿಕೊಡಲಿಲ್ಲ. ಶ್ರೀರಾಮನಿಗೆ ಯೌವರಾಜ್ಯಾಭಿಷೇಕವಾದ ನಂತರ ಅವರಿಗೆ ಆ ಪ್ರಿಯ ವಾರ್ತೆಯನ್ನು ತಿಳಿಸಬೇಕೆನ್ನುವ ಅಭಿಪ್ರಾಯವೂ ದಶರಥನಿಗಿದ್ದಿತು. ದಶರಥನು ಆಗಮಿಸಿದ್ದ ರಾಜರನ್ನು ಪ್ರಜೆಗಳನ್ನು ಸಂದರ್ಶಿಸಿದ ಬಳಿಕ ಸಭಾಮಂದಿರಕ್ಕೆ ಹೋಗಿ ಅಲ್ಲಿದ್ದ ರತ್ನಖಚಿತವಾದ ಸಿಂಹಾಸನದಲ್ಲಿ ಕುಳಿತನು. ಶತ್ರು ಸೈನ್ಯವನ್ನು ವಿಧ್ವಂಸನಗೊಳಿಸುವ ಸಾಮರ್ಥ್ಯದಿಂದ ಕೂಡಿದ್ದ ದಶರಥನು ಸಿಂಹಾಸನದಲ್ಲಿ ಕುಳಿತುಕೊಳ್ಳಲು ಲೋಕಪ್ರಿಯರಾದ ರಾಜರೆಲ್ಲರೂ ಒಬ್ಬೊಬ್ಬರಾಗಿ ಸಭಾಮಂಟಪವನ್ನು ಪ್ರವೇಶಿಸಿದರು. ಬಳಿಕ ಅವರೆಲ್ಲರೂ ರಾಜನಿಂದ ಯಥೋಚಿತವಾಗಿ ಸಿದ್ಧಗೊಳಿಸಲ್ಪಟ್ಟಿದ್ದ ನಾನಾ ವಿಧವಾದ ಆಸನಗಳಲ್ಲಿ ದಶರಥ ರಾಜನಿಗೆ ಅಭಿಮುಖರಾಗಿ ಕುಳಿತುಕೊಂಡರು. ಸುಸತ್ಕೃತರಾದ ವಿನಯಾನ್ವಿತರಾದ ರಾಜರಿಂದಲೂ ಅಯೋಧ್ಯಾನಗರ ವಾಸಿಗಳಿಂದಲೂ ಗ್ರಾಮವಾಸಿಗಳಿಂದಲೂ ಸುತ್ತುವರಿಯಲ್ಪಟ್ಟಿದ್ದ ದಶರಥ ಮಹಾರಾಜನು ಆ ಸಮಯದಲ್ಲಿ ದೇವತೆಗಳಿಂದ ಪರಿವೃತ್ತನಾದ ಸಹಸ್ರಾಕ್ಷನಂತೆಯೇ ಪ್ರಕಾಶಿಸಿದನು. ಇಲ್ಲಿಗೆ ಒಂದನೆಯ ಸ್ವರ್ಗವು ಮುಗಿಯಿತು.